ಸಂಚಾರ ನಿಯಮ ಉಲ್ಲಂಘನೆ ಮಾಡ್ತೀರಾ? ಮನೆ ಬಾಗಿಲಿಗೆ ಬರಲಿದ್ದಾರೆ ಟ್ರಾಫಿಕ್ ಪೊಲೀಸರು. ಅಧಿಕ ದಂಡ ಹೊಂದಿರುವ ವಾಹನ ಸವಾರರಿಗೆ ಶಾಕ್. ಮನೆಗೆ ಬಂದು ದಂಡ ಕೇಳಲಿದ್ದಾರೆ ಟ್ರಾಫಿಕ್ ಪೊಲೀಸರು. ಈಗಾಗಲೇ ಹಲವು ವಾಹನ ಮಾಲೀಕರಿಂದ ದಂಡ ಸಂಗ್ರಹ. Traffic ಫೈನ್ ಕಟ್ಟದೇ ಇದ್ರೆ ಚಾರ್ಜ್ ಶೀಟ್ ಫಿಕ್ಸ್. ಸಂಚಾರ ನಿಯಮವನ್ನ ಉಲ್ಲಂಘನೆ ಮಾಡುವವರಿಗೆ ಬಿಗ್ ಶಾಕ್ ನೀಡೋದಕ್ಕೆ ಮುಂದಾಗಿದ್ದಾರೆ ಸಂಚಾರಿ ಪೊಲೀಸರು. ಪದೇ ಪದೇ ಸಂಚಾರ ನಿಯಮ ಉಲ್ಲಂಘನೆ ಮಾಡೋರಿಗೆ ಕಂಟಕ ಕಾದಿದೆ. ಮನೆ ಬಾಗಿಲಿಗೆ ಬರಲಿದ್ದಾರೆ ಟ್ರಾಫಿಕ್ ಪೊಲೀಸರು. ಮನೆ ಬಾಗಿಲಿಗೆ ಬಂದು ದಂಡದ ಹಣವನ್ನ ಕಟ್ಟಿಸಿಕೊಳ್ತಿದ್ದಾರೆ ಟ್ರಾಫಿಕ್ ಪೊಲೀಸರು. 50,000ಕ್ಕೂ ಅಧಿಕ ದಂಡ ಹೊಂದಿರುವಂತಹ ವಾಹನ ಸವಾರರಿಗೆ ಕಂಟಕ ಎದುರಾಗಿದೆ. ನಿಮ್ಮ ವಾಹನ 50,000ಕ್ಕೂ ಅಧಿಕ ದಂಡವನ್ನ ಹೊಂದಿದ್ರೆ ಅಂಥವರ ಮನೆಗೆ ಬರ್ತಾರೆ ಟ್ರಾಫಿಕ್ ಪೊಲೀಸರು.
ಸೊ ಅದನ್ನು ನಾವು ಅಡ್ರೆಸ್ ತೊಗೊಂಡು ಅದನ್ನು ಪತ್ತೆ ಮಾಡಿ ಅವರಿಂದ ಅದನ್ನು ಪಾವತಿಸ್ಕೊಳ್ತಾ ಇದ್ದೀವಿ. ಸೊ ಇದನ್ನು ನಾವು 10 ದಿವಸದ ಹಿಂದೆ ಶುರು ಮಾಡಿದ್ದೀವಿ. ಇದುವರೆಗೂ ಒಂದು ಸುಮಾರು 120 ಜನರಿಂದ ಆಗಿದೆ. ಹಲವಾರು ಜನ ಅಡ್ರೆಸ್ಗಳು ಬದಲಾಗಿದ್ದಾವೆ, ಬಟ್ ನಮಗಿನ್ನ ವಾಹನ ಡೇಟಾಬೇಸಿಂದ ಡೀಟೇಲ್ಸ್ಗಳನ್ನು ತೊಗೊಂಡು ಅವ್ರನ್ನ ಪ್ರತಿಯೊಂದು ವಾಹನವನ್ನು ಪತ್ತೆ ಮಾಡಬೇಕು ಅಂತ ನಾವು ಒಂದೊಂದು ಕಾರ್ಯಗಳನ್ನು ಮಾಡ್ಕೊಂಡಿದ್ದೀವಿ.
ಮನೆಗೆ ಬಂದು ದಂಡದ ಹಣವನ್ನ ಕೇಳ್ತಾರೆ ಟ್ರಾಫಿಕ್ ಪೊಲೀಸರು. ಈಗಾಗಲೇ ಹಲವು ವಾಹನ ಮಾಲೀಕರಿಂದ ಟ್ರಾಫಿಕ್ ಪೊಲೀಸರು ದಂಡವನ್ನ ಸಂಗ್ರಹ ಮಾಡಿದ್ದಾರೆ. 2300ಕ್ಕೂ ಅಧಿಕ ವಾಹನಗಳು 50,000ಕ್ಕೂ ಅಧಿಕ ದಂಡವನ್ನ ಹೊಂದಿದೆ. ಇಂಥ ವಾಹನ ಮಾಲೀಕರ ಮನೆಗೆ ತೆರಳಿ ಇದೀಗ ಟ್ರಾಫಿಕ್ ಪೊಲೀಸರು ದಂಡವನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಕೋರ್ಟ್ನಿಂದ ಸಮನ್ಸ್ ಕೂಡ ಅಂಥವರಿಗೆ ನೀಡ್ತಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.